ವಿಷಯ ಚರ್ಚೆ. ಈ ವಾರ ವಿಷಯ ಚರ್ಚೆ ಏನೈತಿ ಹೇಳ್ರಿ? ಹೂಗಳ ಬಗ್ಗೆ ಅಲ್ಲ. ಹಾಗಾದ್ರೆ ನಾವು ಸ್ಥಳೀಯಲ್ಲಿ ಯಾವ ಯಾವ ಹೂಗಳನ್ನ ಬೆಳಿತೀವಿ ಅದನ್ನ ನೀವು, ನಾನೀಗ ಚಿತ್ರ ತೋರಿಸ್ತೀನಿ, ಹೇಳ್ತೀರಾ? ಹೂವಿನ ಚಿತ್ರ ತೋರಿಸ್ತೀನಿ, ಏನ್ ಹೇಳ್ರಿ? ಹೂವಿನ ಚಿತ್ರವನ್ನ ತೋರಿಸ್ತೀನಿ, ಹೇಳ್ತೀರಲ್ಲ? ನಾವು ಸ್ಥಳೀಯಲ್ಲಿ ಬೆಳೆಯುವ ಹೂಗಳು ಯಾವುವು? ಹಾ, ಯಾವ್ದಿದು? ಸೂರ್ಯಕಾಂತಿಯನ್ನು ಬೆಳಿತೀವಲ್ಲ ನಾವು. ವಿಜಯ, ಮುಂದಕ್ಕೆ ಬಾ ಅಮ್ಮ. ಹಾ, ಯಾವ ಹೂವ ಬೆಳಿತೀವಿ? ಚೆಂಡು ಹೂವ ಬೆಳಿತೀವಿ. ಮತ್ತೆ ಯಾವ ಹೂವ? ದಾಸವಾಳ ಹೂವ ಅಲ್ಲ. ಮತ್ತೆ ನಾವು ಗುಲಾಬಿ ಹೂವನ್ನು ಬೆಳಿತೀವಲ್ಲ. ಹಾ, ಮತ್ತೆ ಯಾವ ಹೂವ ಬೆಳಿತೀವಿ? ಮಲ್ಲಿಗೆ ಹೂವ ಬೆಳಿತೀವಲ್ಲ, ಹೌದಿಲ್ಲ? ಇವೆಲ್ಲ ಹೂವ ನೋಡಿದ್ರ? ಇದು ಕಮಲದ ಹೂವ. ಯಾವ ಹೂವ ಇದು? ಕಮಲದ ಹೂವ. ಇಲ್ಲಿ ನಾವು ಇಲ್ಲಿ ಬೆಳೆಯಂಗಿಲ್ಲ ಅದನ್ನ, ಕೆಸರಲ್ಲಿ ಬೆಳೀತದೆ. ಎಲ್ಲಿ ಬೆಳೀತದೆ ಹೇಳಿ? ಕೆಸರಲ್ಲಿ ಬೇರೆ ಕಡೆ ಎಲ್ಲ ಬೆಳಿತಾರ. ಇವೆಲ್ಲ ನಾವು ಇವನ್ನೆಲ್ಲ ಬೆಳಿತೀವಲ್ಲ, ಇಲ್ಲೇ ಬೆಳಿತೀವಲ್ಲ. ಹೂಗಳ ನೋಡಿರಲ್ಲ ಹಾಗಾದ್ರೆ ನೀವೀಗ. ನಾಳೆ ಎಲ್ಲಾರು ಹೂಗಳ ತರ್ತೀರಾ? ಹೂಗಳ ಬಗ್ಗೆ ಇದ್ ಮಾಡೋಣಂತ. ಹಾ, ಹೂಗಳನ್ನ ನೋಡಿ ಚರ್ಚೆ ಮಾಡೋಣಂತ. ಈ ಹೂ ನೋಡಿರಲ್ಲ ಈಗ, ಇದೇ ತರ ಹೂಗಳನ್ನ ತಗೊಂಬರ್ರಿ. ಸರಿ.